ಕೂಡ್ಲಿಗಿ ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ರವರ ಮನೆ ಮೇಲೆ ದಾಳಿ, ಅಭಿಮಾನಿಗಳ ಠಿಕಾಣಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ರವರ ಸ್ವಗ್ರಾಮ ನರಸಿಂಹಗಿರಿಯಲ್ಲಿನ ನಿವಾಸದ ಮೇಲೆ ಇಡಿ ಅಧಿಕಾರಿಗಳು ಇಂದು ಬೆಳ್ಳಂಬೆಳಗ್ಗೆ ದಾಳಿ ನಡೆಸಿದ್ದಾರೆ. ದಾಳಿ ಸಂದರ್ಭದಲ್ಲಿ ಶಾಸಕರ ತಾಯಿಯವರು ಉಪಸ್ಥಿತರಿದ್ದು, ಅವರು ಅಧಿಕಾರಿಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಕೆಲ ಹೊತ್ತಲ್ಲೇ ದಾಳಿ ಸುದ್ದಿಯು ಗಾಳಿಗುಂಟ ಗ್ರಾಮದಲ್ಲೆಲ್ಲ ನೆರೆಹೊರೆ ಗ್ರಾಮಗಳಿಂದ ನೂರಾರು ಜನ ಶಾಸಕರ ಅಭಿಮಾನಿಗಳು, ಹಿತೈಷಿಗಳು ಶಾಸಕರ ನಿವಾಸಕ್ಕೆ ಆಗಮಿಸಿದ್ದಾರೆ. ಇಡಿ ದಾಳಿಗೆ ಅವರು ತೀವ್ರ ಬೇಸರ ಹಾಗೂ ವಿಷಾದ ವ್ಯಕ್ತಪಡಿಸಿದ್ದಾರೆ. ಮುಂಜಾನೆಯಿಂದ ಶಾಸಕರ ನಿವಾಸದತ್ತ ನೂರಾರು ಜನ ಅಭಿಮಾನಿಗಳ ದಂಡು ನಿರಂತರವಾಗಿ ಬಂದು ಕೆಲ ತಾಸುಗಳ ಕಾಲ ತಂಗಿ ಖೇದ ವ್ಯಕ್ತಪಡಿಸುತ್ತಿದ್ದಾರೆ. ಅನಿವಾರ್ಯ ಕಾರಣಗಳಿಂದಾಗಿ ಅದರಲ್ಲಿ ಕೆಲವರು ಮರಳಿ ತಮ್ಮೂರಿಗೆ ತೆರಳಿದ್ದಾರೆ. ಬಹುತೇಕ ಶಾಸಕರ ಹಿತೈಷಿಗಳು ಶಾಸಕರ ಮನೆಯ ಅಂಗಳದಲ್ಲಿಯೇ ಮೌನವಾಗಿದ್ದು ತಮ್ಮ ಪ್ರತಿಭಟನೆ ಅಭಿವ್ಯಕ್ತಪಡಿಸುತ್ತಿದ್ದಾರೆ. ಅವರಲ್ಲಿ ಬಹುತೇಕರು ವಯೋಸಹಜ ಕಣ್ಣಿನ ಪೊರೆಯಿಂದ ಬಳಲಿ ಶಾಸಕರಿಂದ ಉಚಿತ ಕಣ್ಣಿನ ಪೊರೆ ಚಿಕಿತ್ಸೆ, ಔಷಧ ನೆರವನ್ನು ಪಡೆದ ವಯೋವೃದ್ಧರೇ ಹೆಚ್ಚಾಗಿದ್ದಾರೆ. ನೂರಾರು ಶಾಸಕರ ಅಭಿಮಾನಿಗಳು ಕೂಳು ನೀರು ಬಿಟ್ಟು ಶಾಸಕರ ಮನೆಯಂಗಳದಲ್ಲಿ ಮುಂಜಾನೆಯಿಂದ ಅನಿರ್ದಿಷ್ಟಾವಧಿ ಧರಣಿ ನಿರತರಂತೆ ಮೌನವಾಗಿ ಕೂತಿದ್ದಾರೆ. ಹಲವು ಮಹಿಳಾ ವೃದ್ಧೆಯರು ತಮ್ಮ ಗ್ರಾಮೀಣ ಭಾಷೆಯಲ್ಲಿ ಶಾಸಕರ ಜನಪದ ಹಾಡಿ ಹೊಗಳಿದ್ದಾರೆ. ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ರ ಜನಪರ ಕಾಳಜಿ, ಸೇವಾ ಮನೋಭಾವಗಳನ್ನು ನೆನೆದು ಹಾಡಿ ಹೊಗಳುತ್ತಿದ್ದಾರೆ. ನಸು ಮುಂಜಾನೆಯೇ ಶಾಸಕರ ಮನೆಯನ್ನು ಪ್ರವೇಶಿಸಿರುವ ಇಡಿ ಅಧಿಕಾರಿಗಳು ಮನೆಯ ಬಾಗಿಲುಗಳನ್ನು ಭದ್ರವಾಗಿ ಬಂದ್ ಮಾಡಿದ್ದು ಸತತವಾಗಿ ಪರಿಶೀಲಿಸುತ್ತಿದ್ದಾರೆ. ಶಾಸಕರ ಬೆಂಬಲಿಗರು, ಹಿತೈಷಿಗಳು, ನೆಂಟರು, ಬಂಧುಗಳು, ಸ್ನೇಹಿತರು, ಆತ್ಮೀಯರು, ಅವರ ನೂರಾರು ಅಭಿಮಾನಿಗಳು ಶಾಸಕರ ಮನೆಯಂಗಳದಲ್ಲಿ ಮೌನ ವ್ರತ ಆಚರಿಸುತ್ತಿರುವಂತೆ ಕೂತಿದ್ದಾರೆ. ಇಡಿ ಅಧಿಕಾರಿಗಳೊಂದಿಗೆ ಆಗಮಿಸಿರುವ ಅರೆ ಸೇನಾಪಡೆ, ಸ್ಥಳೀಯ ಪೊಲೀಸ್ ಠಾಣಾಧಿಕಾರಿಗಳು ಮತ್ತು ಸಿಬ್ಬಂದಿಯವರು ಕರ್ತವ್ಯದಲ್ಲಿ ನಿರತರಾಗಿದ್ದಾರೆ. ವರದಿಗಾರರು VG Vrishabhendra, Chanakya Express news bureau, Kudligi.
ನಮ್ಮ ಮೇಲೆ ಅವರು ಬಹಳ ಕಾನೂನು ರೀತಿಯಾಗಿ ಬಹಳ ಗೌರವಯುತವಾಗಿ ನಮಗೆ ಕೆಲವು ಪ್ರಶ್ನೆಗಳನ್ನು ಇಟ್ಟಿದ್ರು. ಸೊ ಎಲ್ಲ ಸಮರ್ಪಕವಾಗಿ ಪ್ರಶ್ನೆಗಳನ್ನ ನಮಗೆ ಅವ್ರಿಗೆ ನಾವು ಉತ್ತರಿಸಿ ಬಹಳ ಬಹಳ ಅವರು ಸಮಾಧಾನದಿಂದ ಸತೇಕಚಿತ್ತದಿಂದ ನಮ್ಮೆಲ್ಲ ಪ್ರಶ್ನೆಗಳಿಗೆ ಅವರೆಲ್ಲ ಪ್ರಶ್ನೆಗಳಿಗೆ ನಾನು ಒಳ್ಳೆ ರೀತಿ ಉತ್ತರ ಕೊಟ್ಟಿರೋದ್ರಿಂದ ಅವ್ರಿಗೂ ಸಮಾಧಾನ ಆಗಿ ಏನೇನು ಎಲ್ಲ ಸ್ವಲ್ಪ ರೆಕಾರ್ಡ್ಸ್ ಎಲ್ಲ ಚೆಕ್ ಮಾಡೋವಿದ್ವು, ಮನೇಲಿ ಏನೇನು ದಾಖಲಾತಿಗಳಿದ್ವು ಅವನ್ನೆಲ್ಲ ಚೆಕ್ ಮಾಡಿಕೊಂಡು ಎಲ್ಲ ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಳ್ಳೋಕೆ ಟೈಮ್ ಆಯ್ತಾ ಬಿಟ್ಟರೆ ಯಾವುದೇ ರೀತಿ ನಮಗೆ ಯಾವುದೇ ರೀತಿ ತೊಂದರೆ ಕೊಡೋದಾಗಲಿ ಮತ್ತು ಇದು ಮಾಡೋದಾಗಲಿ ಮಾಡಲಿಲ್ಲ. ನಾವು ಒಳ್ಳೆ ರೀತಿ ಸಹಕಾರ ಕೊಟ್ಟದಕ್ಕೆ ಅವರೂ ತುಂಬ ಸಮಾಧಾನದಿಂದ ಎಲ್ಲ ತೊಗೊಂಡು ರೆಕಾರ್ಡ್ ಮಾಡಿಕೊಂಡು ಹೋಗಿದ್ದಾರೆ. ಮತ್ತು ನಾವು ಸ್ವಲ್ಪ ರೆಕಾರ್ಡ್ಸು ಸಬ್ಮಿಟ್ ಮಾಡೋದಿರ್ತದೆ, ನಮ್ಮ ಹತ್ರ ಏನೇನು ಈಗ ದಾಖಲಾತಿಗಳಿದ್ದಾವೆ ಏನಿಲ್ಲ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಹತ್ರ ಯಾವುದೇ ರೀತಿ ಯಾವುದೇ ಎಲೆಕ್ಷನ್ ಸಂಬಂಧಪಟ್ಟದ್ದಾಗಿರ್ಬೋದು, ಬೇರೆ ಯಾವುದಕ್ಕಾಗಲಿ ಯಾವುದೇ ರೀತಿ ದಾಖಲಾತಿಗಳು ನಮ್ಮ ಹತ್ರ ಯಾವುದೂ ಇಲ್ಲ, ನಮ್ಗೆ ಅವ್ರಿಗೂ ಸಿಕ್ಕಿಲ್ಲ. ಯಾವುದೋ ಒಂದು ಬೇರೆ ಕಡೆಯಿಂದ ಯಾರಿಗೋ ಒಬ್ರದ್ದು ಒಂದು ಯಾವುದೋ ಒಂದು ಇದ್ರದ್ದು MP election ಸಂಬಂಧ ಯಾವುದೋ ಅವ್ರಿಗೆ ಸಿಕ್ಕಿರೋಂಥ ಮಾಹಿತಿ ಸಂಬಂಧ. ಸೊ ಈಗ ನೀವು ಕೂಡ ಇಲ್ಲಿ ಶಾಸಕರಿದ್ದೀರಿ, ನಿಮ್ದೇನು ರೋಲ್ ಇದೆ ಅನ್ನೋದನ್ನ ನಮಗೆ ಪ್ರಶ್ನೆ ಮಾಡಿದ್ರು. ಸೊ ನಾವು as a MLA, as a ಶಾಸಕನಾಗಿ, ಒಂದು ಪಕ್ಷದ ಕಾರ್ಯಕರ್ತನಾಗಿ ನಾನಿಲ್ಲಿ MP election ನಾವು ಮಾಡಿದ್ದೆ ನಮ್ಮ ಕ್ಷೇತ್ರದಲ್ಲಿ. ಅದು ಬಿಟ್ಟರೆ ನಾವು ಬೇರೆ ಯಾವುದೇ ರೀತಿ ನಾವು ಇನ್ವಾಲ್ವ್ ಆಗಿಲ್ಲ, ನಮಗೆ ಗೊತ್ತಿಲ್ಲ, ನಮ್ಮದೇನು ಪಾತ್ರ ಇಲ್ಲ ಅಂತೇಳಿ ತುಂಬ ಸ್ಪಷ್ಟಪಡಿಸಿ ನಮ್ಮ ನಿಲುವನ್ನು ಸ್ಪಷ್ಟಪಡಿಸಿದ್ದೀವಿ. ಸೊ ಅದನ್ನು ಅವ್ರು ಹೇಳಿಕೆ ದಾಖಲಾತಿ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಮತ್ತೆ ಯಾವುದೇ ರೀತಿ ನಮಗೆ ಮತ್ತೆ ನಿಮಗೆ ಬರಬೇಕು, ಕ್ವಶನ್ ಮಾಡಬೇಕು, ಮತ್ತು ಇದು ಮಾಡಬೇಕಂತ ನಮ್ಗೆ ಯಾವುದೇ ರೀತಿ ಇದು ಮಾಡಿಲ್ಲ. ಕೆಲವು ದಾಖಲಾತಿಗಳು ಅವ್ರಿಗೆ ಕೊಡಬೇಕಾಗಿದೆ. ನಾವು ಈಗೇನಿಲ್ಲಿ ಇಟ್ಕೊಂಡಿದ್ವಿ, ನಾವು ಇವತ್ತೇನು ನೋಡ್ಕೊಂಡೋಗಿದ್ದಾರೆ, ಅದು ಒಂದು ಕಾಪಿ ನಮ್ಗೆ ತಲುಪಿಸಿ ಅಂತ ಹೇಳಿದ್ದಾರೆ. ಅದು ಬಿಟ್ಟರೆ ಬೇರೆ ಯಾವುದೇ ರೀತಿ ನಮ್ಮ ಮೇಲೆ ಒತ್ತಡ ಹಾಕೋದಾಗಲಿ, ನಮ್ಮ ಮೇಲೆ ಏನಾದರೂ ಫೋರ್ಸ್ಫುಲ್ಲಿ ಯಾರಾದರೂ ಹೆಸರು ಹೇಳಿ, ಇಲ್ಲ ಏನಾದರೂ ಇಂಥದ್ದೇ ಪ್ರಕರಣದಲ್ಲಿ ನೀವು ಇದ್ದೀರಿ ಅಂತೇಳಿ ಯಾವುದೇ ರೀತಿ ಇಲ್ಲ. ಇದು MP election ಸಂಬಂಧಪಟ್ಟಂಗೆ ಏನಾದರೂ ನಿಮ್ಮದೇನಾದರೂ ಪಾತ್ರ ಇದೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಇರೋ ಸಂಶಯ ಮತ್ತು ಕ್ಲಿಯರ್ ಮಾಡ್ಕೊಂಡು ಹೋಗಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಯಾವುದೇ ರೀತಿ ಇದಿಲ್ಲ. ಅವೆಲ್ಲ ಸುಸೂತ್ರವಾಗಿ ಒಂದೊಂದನ್ನು ನೋಡಬೇಕಾಗ್ತದೆ. ಅದಕ್ಕೋಸ್ಕರ ಸ್ವಲ್ಪ ಸಮಯ ಆಯ್ತು ಬಿಟ್ಟರೆ ಯಾವುದೇ ರೀತಿ ತೊಂದರೆ.